ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಕುಜಪಥ ಬದಲಾವಣೆ ಎನ್ನುವ ವಿನೂತನವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಮೊನ್ನೆ ತಾನೇ ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟ ಹಾಗೆ ದ್ವಾದಶ ರಾಶಿಯವರ ಶುಭಾಶುಭ ಫಲಗಳು, ಪರಿಹಾರಗಳು ಇದರ ವಿಡಿಯೋವನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದನ್ನೂ ನೋಡಿಕೊಳ್ಳಬೇಕು. ಇದೇ ಬರುವ ಹದಿಮೂರನೇ ತಾರೀಕು, ಅಂದರೆ ಸೆಪ್ಟೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ ಐದು ಶನಿವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ಇದುವರೆಗೆ ಕನ್ಯಾ ರಾಶಿಯಲ್ಲಿ ಇದ್ದಂತಹ ಕುಜ ತಾನು ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಶತ್ರುವಾದಂತಹ ಬುಧನ ಮನೆಯಿಂದ ತಾನು ಮಿತ್ರನಾದ ಶುಕ್ರನ ಮನೆಗೆ ಕುಜನ ಆಗಮನ ಆಗ್ತಾ ಇದೆ. ಇಲ್ಲಿ ಒಂದು ವಿಶೇಷ ಸಂಘಟಿಸ್ತಾ ಇದೆ. ಇದುವರೆಗೆ ಶನಿ ಹಾಗೂ ಕುಜ ಸಮಸಪ್ತಕವಾದ ಭಾವದಲ್ಲಿದ್ದು ಅನೇಕ ಹಾನಿಯನ್ನು ಉಂಟು ಮಾಡಿದರು. ಗಮನಿಸಬೇಕಾದ ಒಂದು ಅಂಶ ಅಂದರೆ, ಶನಿ ಹಾಗೂ ಕುಜ ಷಷ್ಟಾಷ್ಟಕ ರಾಶಿಯಲ್ಲಿ ಇದ್ದಾಗಲೂ ಕೂಡ ಒಂದಷ್ಟು ಭೀತಿಗಳು ಹಾಗೇ ಮುಂದುವರಿಯುತ್ತವೆ. ಅಂದರೆ ಯುದ್ಧ ಭೀತಿ, ಪರಸ್ಪರ ಗಲಾಟೆ, ಘರ್ಷಣೆ ಇತ್ಯಾದಿಗಳು, ಶಾಂತಿ ಸೌಹಾರ್ದಯುತವಾದ ಬದುಕಿಗೆ ಅನೇಕ ಹಾನಿ, ಇವೆಲ್ಲವೂ ಕೂಡ ಶನಿ ಹಾಗೂ ಕುಜ ಷಷ್ಟಾಷ್ಟಕದಲ್ಲಿ ಇರು ಇರುವುದರಿಂದ ಸಂಭವಿಸುವಂತಹ ದೋಷಗಳು. ಆ ಬಗ್ಗೆ ಸಾಮೂಹಿಕವಾಗಿ ನಾವು ಎಚ್ಚೆತ್ತುಕೊಂಡು ಸಾಮೂಹಿಕವಾದ ಅನೇಕ ಪರಿಹಾರಗಳನ್ನು ಮಾಡುವುದರಿಂದ ನಾವೊಂದು ಸುವ್ಯವಸ್ಥಿತವಾದ ಬದುಕನ್ನು ಬದುಕಬಹುದು ಎನ್ನುವಂಥದ್ದು. ಕುಜ ತುಲಾರಾಶಿಗೆ ಸಂಕ್ರಮಿಸುತ್ತಾ ಇರುವ ಈ ಕಾಲದಲ್ಲಿ ಎಲ್ಲೆಡೆ ಶ್ರೀ ದುರ್ಗಾರಾಧನೆ ಅತ್ಯಂತ ವಿಹಿತವಾದದ್ದು. ಅದೃಷ್ಟವಶಾತ್ ನಮಗೆ ನವರಾತ್ರಿಯ ಸಂದರ್ಭದಲ್ಲಿ ಕುಜ ತಾನು ತುಲಾರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಶಕ್ತಿ ದೇವತೆಯಾದಂತಹ ಆ ದುರ್ಗಾಂಬಳ ಅನುಗ್ರಹ ಎಲ್ಲರ ಮೇಲೆ ಆಗುವಂತಹ ರೀತಿಯಲ್ಲಿ ಸಾಮೂಹಿಕವಾಗಿ ಹೆಚ್ಚು ಹೆಚ್ಚು ದುರ್ಗಾರಾಧನೆಯನ್ನು, ದುರ್ಗಾ ಮಂತ್ರಾನುಷ್ಠಾನವನ್ನು ಹಾಗೂ ವಿಶೇಷವಾದಂತಹ ದುರ್ಗಾ ಹೋಮಾದಿ ಅನುಷ್ಠಾನಗಳನ್ನು ನಾವು ಮಾಡಿದಾಗ ಶಾಂತಿ ಸೌಹಾರ್ದಯುತವಾದ ಬದುಕನ್ನು ಬಾಳುವುದು ನಮಗತ್ಯಂತ ಸುಲಭ ಸಾಧ್ಯವಾಗುತ್ತದೆ. ಇದನ್ನು ನಮ್ಮ ಗಮನದಲ್ಲಿ ಇಟ್ಟುಕೊಂಡು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರುವವರು ಈ ಬಗ್ಗೆ ಸ್ವಲ್ಪ ಆಲೋಚಿಸಿ ಆ ಬಗ್ಗೆ ಕಾರ್ಯಕ್ರಮವನ್ನು ಇಟ್ಟುಕೊಂಡರೆ ಯಶಸ್ವಿಯಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಎನ್ನುವುದಾಗಿ ಹೇಳ್ತಾ, ಹದಿಮೂರನೇ ತಾರೀಕು ಶನಿವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಕುಜ ತಾನು ತುಲಾರಾಶಿಯನ್ನು ಪ್ರವೇಶ ಮಾಡುವಾಗ ಅಲ್ಲಿದ್ದಂತಹ ಗ್ರಹಕುಂಡಲಿ ಹೀಗಿದೆ. ತುಲಾದಿಂದ ಸಪ್ತಮ ಅಂದರೆ ಮೇಷರಾಶಿ, ಅದು ಲಗ್ನವಾಗಿದೆ. ಲಗ್ನಾತ್ ದ್ವಿತೀಯ ಅಂದರೆ ವೃಷಭ ರಾಶಿಯಲ್ಲಿ ಚಂದ್ರ ಹಾಗೂ ಮಾಂದಿಯ ಸಮಾಗಮ. ಮೂರನೇ ಮನೆಯಲ್ಲಿ ಗುರು ಸ್ಥಿತನಾಗಿದ್ದಾನೆ. ಹಾಗೂ ನಾಲ್ಕರಲ್ಲಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಶುಕ್ರನು, ಪಂಚಮದಲ್ಲಿ ಸಿಂಹರಾಶಿಯಲ್ಲಿ ರವಿ ಬುಧ ಕೇತು ಹಾಗೂ ಕುಂಭರಾಶಿಯಲ್ಲಿ ರಾಹು, ಮೀನರಾಶಿಯಲ್ಲಿ ವಕ್ರೀಗತನಾದಂತಹ ಶನಿ. ಇದಿಷ್ಟು ಗ್ರಹ ಕುಂಡಲಿ. ಇಲ್ಲಿ ದ್ವಿತೀಯದಲ್ಲಿ ಚಂದ್ರ ಹಾಗೂ ಮಾಂದಿ, ಅದರಲ್ಲಿಯೂ ಚಂದ್ರ ತಾನು ಉಚ್ಚ ಸ್ಥಾನಗತನಾಗಿದ್ದಾನೆ. ಇದನ್ನು ನಾವು ಆಲೋಚನೆ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಷ ವಿಚಾರದಲ್ಲಿ ಯಾವುದಾದ್ರೂ ಒಂದು ಬದಲಾವಣೆ ಎನ್ನುವಂಥದ್ದನ್ನು ನಾವು ನಿರೀಕ್ಷೆ ಮಾಡಬಹುದಾಗತ್ತೆ. ಆತ್ಮೀಯರೇ, ದ್ವಾದಶ ರಾಶಿಗಳ ಶುಭಾಶುಭ ಫಲಗಳ ಬಗ್ಗೆ ನಾನು ಹೆಚ್ಚು ವಿಮರ್ಶೆ ಮಾಡಬೇಕಾದ್ದಿಲ್ಲ. ಕಾರಣ ಏನಂದರೆ, ಒಂದು ಐದಾರು ದಿವಸಗಳ ಮೊದಲಷ್ಟೇ ಸಂಭವಿಸುವ ಚಂದ್ರಗ್ರಹಣ ಇದಕ್ಕೆ ಸಂಬಂಧಪಟ್ಟಂತಹ ವಿಶೇಷ ಸಂಚಿಕೆಯಲ್ಲಿ ದ್ವಾದಶ ರಾಶಿಯವರ ಶುಭಾಶುಭ ಫಲಗಳನ್ನು ನಾನು ಹೇಳಿದ್ದೇನೆ. ಅದನ್ನು ತಾವೊಮ್ಮೆ ನೋಡಿಕೊಳ್ಳಬೇಕು. ಜೊತೆಗೆ ಈಗ ಹೇಳುವಂತಹ ಫಲವನ್ನು ಅದರ ಜೊತೆಗೆ ಸೇರಿಸಿಕೊಂಡು ಪರಿಹಾರ ಏನಾದರೂ ವಿಶೇಷ ಇದ್ದರೆ ಅದನ್ನು ಮಾತ್ರ ಅನುಷ್ಠಾನ ಮಾಡಿದರೆ ಸಾಕು. ಉಳಿದಂತೆ ಚಂದ್ರಗ್ರಹಣದ ಯಾವ ಶುಭಾಶುಭ ಫಲಗಳಿವೆ ಅವೇ ಮುಂದುವರಿಯುತ್ತೆ. ಕೇವಲ ಕುಜನ ಫಲ ಮಾತ್ರ ಇಲ್ಲಿ ಬದಲಾವಣೆಯನ್ನು ಹೊಂದುತ್ತೆ. ಇದು ನಿಮ್ಮ ಗಮನಕ್ಕೆ. ಮೇಷರಾಶಿಯವರಿಗೆ ಸಪ್ತಮಕ್ಕೆ ಕುಜನ ಆಗಮನ ಆಗುವುದರಿಂದ ಕಲತ್ರ ಕಲಹ, ಅಕ್ಷಿರುಕ್, ಜಠರ ರೋಗ, ಕೃತ್ ಸಪ್ತಮೆ ಅಂತ ಹೇಳಿದರು. ಅಂದರೆ ದಂಪತಿಗಳಲ್ಲಿ ಪರಸ್ಪರ ಕಲಹ, ಹಾಗೆ ಅಕ್ಷಿ ಬಾಧೆ, ಕಣ್ಣಿಗೆ ಸಂಬಂಧಪಟ್ಟ ಹಾಗೆ ಅನೇಕ ದೋಷಗಳು, ಬಾಧೆಗಳು, ಹಾಗೂ ಜಠರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಬಾಧೆ ಸಂಭವಿಸಬಹುದು. ರೋಗ ಬಾಧೆಯಿಂದ ನೀವು ಬಳಲುವ ಸಾಧ್ಯತೆ. ಇದು ಒಂದರಿಂದ ಒಂದೂವರೆ ತಿಂಗಳುಗಳ ಕಾಲ ನಿಮ್ಮ ಅನುಭವಕ್ಕೆ ಬರುವಂಥದ್ದು. ಇನ್ನು ಹೊತ್ತಲ್ಲದ ಹೊತ್ತಿನಲ್ಲಿ ಊಟ ಮಾಡುವಂತಹ ಯೋಗ ಮತ್ತು ಊಟದಲ್ಲಿ ಏನಾದರೂ ವಿಷ ಸೇರುವ ಸಾಧ್ಯತೆ ಇದೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಕೆಲವರಲ್ಲಿ, ಮೇಷರಾಶಿಯ ಕೆಲವರಲ್ಲಿ ವ್ಯಸನಗಳು ಅದು ದುರ್ವ್ಯಸನವಾಗಿ ಮಾರ್ಪಡುವ ಸಾಧ್ಯತೆಗಳು ಇವೆ. ಮತ್ತು ಉಳಿದಂತೆ ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟ ಶುಭಾಶುಭ ಫಲಗಳೇ ಇಲ್ಲಿಯೂ ಕೂಡ ಹಾಗೆ ಮುಂದುವರಿಯುತ್ತಾ ಇದ್ದಾವೆ. ಹೆಚ್ಚಿನ ಬದಲಾವಣೆ ಯಾವುದೂ ಇಲ್ಲ. ಅಲ್ಲಿ ಸೂರ್ಯಾರಾಧನೆಯನ್ನು ನಾನು ವಿಶೇಷವಾಗಿ ಹೇಳಿದ್ದೆ. ಅದರ ಜೊತೆಯಲ್ಲಿ ಸ್ಕಂದನ ಆರಾಧನೆ ಮತ್ತು ಕೆಲವು ಜನಾಂಗದವರು ಭೂತರಾಜನ ಆರಾಧನೆಯನ್ನು ಮಾಡ್ತಾರೆ, ಅದು ಕೂಡ ಅತ್ಯಂತ ಶ್ರೇಷ್ಠ. ಆತ್ಮೀಯರೇ, ಇಲ್ಲಿ ಗಮನಿಸಿ, ನಾನೀಗ ಪ್ರತ್ಯೇಕವಾಗಿ ಇಂತಹ ದೇವತೆ ಅಂತ ನಿರ್ದಿಷ್ಟವಾಗಿ ಹೇಳಿದಾಗ ನೀವು ಅಂತಹ ಅನುಷ್ಠಾನವನ್ನು ಮಾಡುವುದರಿಂದ ಅದರ ಫಲಸಿದ್ಧಿ ಎನ್ನುವಂಥದ್ದು ಬಹಳ ಬೇಗ ಆಗತ್ತೆ. ಯಾಕೆಂದರೆ ನಾನಿಲ್ಲಿ ಒಂದು ಲೆಕ್ಕಾಚಾರದ ಆಧಾರದಲ್ಲಿ ಇಂತಿಂತಹ ದೇವತೆ ಎನ್ನುವುದಾಗಿ ನಿಗದಿಯನ್ನು ಪಡಿಸ್ತಾ ಇದ್ದೇನೆ. ಹಾಗೆ ಮೇಷರಾಶಿಯವರು ಸ್ಕಂದನ ಅನುಗ್ರಹಕ್ಕಾಗಿ ಸ್ಕಂದ ಮಂತ್ರಾನುಷ್ಠಾನ ಅಥವಾ ಸುಬ್ರಹ್ಮಣ್ಯ ಕ್ಷೇತ್ರ ಸಂದರ್ಶನ, ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟ ಯಾವುದೇ ವಿಶೇಷ ಸೇವೆಗಳನ್ನು ಮಾಡಿದರೆ ಅದರಿಂದ ಅತ್ಯಂತ ಬೇಗ ನಿಮಗೆ ಫಲಪ್ರಾಪ್ತಿಯಾಗತ್ತೆ. ಜೊತೆಗೆ ಭೂತರಾಜನ ಆರಾಧನೆ ಮಾಡುವವರು ಕೂಡ ಹೆಚ್ಚಾಗಿ ಆ ಭೂತರಾಜನಿಗೆ ಈ ಸಂದರ್ಭದಲ್ಲಿ ನಡೆದುಕೊಂಡರೆ ಆವಾಗ ಅದರಿಂದಲೂ ಕೂಡ ಕ್ಷಿಪ್ರ ಫಲಪ್ರಾಪ್ತಿಯಾಗತ್ತೆ.
ಓಂ ತತ್ಪುರುಷಾಯ ವಿದ್ಮಹೆ ಮಹಾಸೇನಾಯ ಧೀಮಹಿ ತನ್ನ ಸ್ಕಂದ ಪ್ರಚೋದಯಾತ್ ಈ ಸುಬ್ರಹ್ಮಣ್ಯ ಜಪವನ್ನು ಹೆಚ್ಚು ಹೆಚ್ಚು ಮಾಡುವುದರಿಂದ ಮೇಷರಾಶಿಯವರು ಶುಭವನ್ನು ಕಾಣುತ್ತೀರಿ. ಇನ್ನು ವೃಷಭ ರಾಶಿಯವರಿಗೆ ಷಷ್ಠಕ್ಕೆ ಕುಜನ ಆಗಮನ, ಇದರಿಂದ ಅತ್ಯಂತ ಶುಭ ಫಲಗಳನ್ನು ಹೇಳಿದ್ದಾರೆ. ತಾಮ್ರಸ್ವರ್ಣ ಸಮಾಗಮ ಕಲಹಭೀರ್ವಿದ್ವಿದ್ವಿಯೋರಿಗೆ ಅಂತ ಹೇಳಿದರು. ಅಂದರೆ ತಾಮ್ರ, ಚಿನ್ನವೇ ಮೊದಲಾದಂತಹ ಧಾತುಗಳ ಲೋಹಗಳ ಸಂಪಾದನೆಯಾಗುತ್ತದೆ. ಜೊತೆಗೆ ಅರಿನಾಶ ಅಂದರೆ ವೈರಿನಾಶ, ಶತ್ರುಗಳೊಂದಿಗೆ ಯಾವುದೇ ಕಲಹ ಅಥವಾ ಕೋರ್ಟ್ ಕಚೇರಿಯ ವ್ಯವಹಾರ ಇದು ಯಾವುದಿದ್ದರೂ ಕೂಡ ಅವೆಲ್ಲವೂ ಕೂಡ ಪರಿಹಾರ ಆಗುವಂತಹ ಒಂದು ಕಾಲ. ಮತ್ತು ಉತ್ತಮವಾದಂತಹ ದೇಹಾರೋಗ್ಯವನ್ನು ನೀವು ಹೊಂದುತ್ತೀರಿ. ದ್ವಿತೀಯದ ಗುರು ಕೂಡ ಶುಭ ಮಂಗಲ ಕಾರ್ಯಗಳನ್ನು ನೆರವೇರಿಸ್ತಾನೆ. ವೃಷಭ ರಾಶಿಯವರಿಗೆ ಹೆಚ್ಚಿನ ದೋಷ ಇಲ್ಲ. ಆದರೆ ಗಮನಿಸಬೇಕಾದ್ದು ನಿಮಗೂ ಕೂಡ ಆಹಾರದಲ್ಲಿ ದೋಷ ಸಂಭವಿಸಿತು. ಎಲ್ಲಿಯಾದರೂ ಕೆಲವೊಂದು ಆಹಾರಗಳಿಂದ ಫುಡ್ ಇನ್ಫೆಕ್ಷನ್ ಎನ್ನುವಂಥದ್ದು ಸಾಧ್ಯತೆ ಇದೆ. ಆದ್ದರಿಂದ ನೀವು ಹಿಂದೆ ಹೇಳಿದ ಅನುಷ್ಠಾನದ ಜೊತೆಗೆ ಭದ್ರಕಾಳಿ ಇದರ ಅನುಷ್ಠಾನವನ್ನು ಮಾಡುವುದು. ಅದರ ಮಂತ್ರ ಹೀಗಿದೆ: ಓಂ ಹ್ರೀಂ ಕ್ಲೀಂ ಭಂ ಭದ್ರಕಾಳ್ಯೈ ನಮಃ ಎನ್ನುವಂಥದ್ದು ಡಿಸ್ಕ್ರಿಪ್ಷನ್ನಲ್ಲಿ ನಾನು ಬರೆದಿರ್ತೇನೆ. ಈ ಮಂತ್ರಾನುಷ್ಠಾನದಿಂದ ವೃಷಭ ರಾಶಿಯವರಿಗೆ ಅತ್ಯಂತ ಶ್ರೇಷ್ಠ ಫಲಗಳು ಪ್ರಾಪ್ತಿಯಾಗತ್ತೆ. ಜೊತೆಗೆ ಧೂಮಾವತಿ ಎನ್ನುವ ಅತ್ಯಂತ ಶಕ್ತಿ ದೇವತೆ, ಸಾಧ್ಯವಾದರೆ ಒಂದಷ್ಟು ಅವಕಾಶಗಳು ಒದಗಿ ಬಂತು ಅಂತಾದರೆ ಧೂಮಾವತಿಯ ಸೇವೆ ಮಾಡುವುದು ಕೂಡ ವೃಷಭ ರಾಶಿಯವರಿಗೆ ಅತ್ಯಂತ ಒಳಿತನ್ನು ಉಂಟು ಮಾಡುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಪಂಚಮದಲ್ಲಿ ಅಂಗಾರಕ, ಜ್ವರಮನುಚಿಂತಾಂ ಪುತ್ರಹೇತು ವೃಥಾಂ ವಾ ಕಲಯತಿ ಕಲಹಂ ಸ್ವೈಫ್ ಪಂಚಮೇ ಭೂಮಿಪುತ್ರ. ಅಂದರೆ ಜ್ವರಬಾಧೆ ಹಾಗೂ ಮೇಲಿಂದ ಮೇಲೆ ಚಿಂತೆ ಆವರಿಸುವಂಥದ್ದು, ಮಕ್ಕಳ ಕಾರಣದಿಂದ ಅನೇಕ ಶೋಕಕ್ಕೆ ನೀವು ಒಳಗಾಗುವಂಥದ್ದು, ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಸ್ವಜನರಲ್ಲಿ ಕಲಹ, ಇದೆಲ್ಲವೂ ಕೂಡ ಸಾಮಾನ್ಯವಾಗಿ ನೀವು ಅನುಭವಿಸಬಹುದಾದ ಒಂದಷ್ಟು ವಿಷಯಗಳು. ಜೊತೆಗೆ ಸ್ಥಾನನಾಶ, ಮಾನಹಾನಿ ಇತ್ಯಾದಿ ಫಲಗಳು ನಾನು ಈ ಹಿಂದೆ ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟ ವಿಡಿಯೋದಲ್ಲಿ ಹೇಳಿದ ಎಲ್ಲ ಫಲಗಳನ್ನು ಕೂಡ ನೀವಿಲ್ಲಿ ಕಾಣ್ತೀರಿ. ಇದರ ಜೊತೆಗೆ ನಿದ್ರಾಹೀನತೆ ಎನ್ನುವಂತಹ ಒಂದು ದೋಷವೂ ಕೂಡ ನಿಮ್ಮನ್ನು ಬಾಧಿಸಬಹುದು. ನಿರಂತರವಾಗಿ ಗಣಪತಿಯ ಆರಾಧನೆ ಮತ್ತು ಲಕ್ಷ್ಮೀನಾರಾಯಣರ ವಿಶೇಷ ಅನುಷ್ಠಾನ ನಿಮಗೆ ಅತ್ಯಂತ ಒಳಿತು. ಓಂ ಗಂಗಣಪತಯೇ ನಮಃ ಎನ್ನುವ ಗಣಪತಿ ಮಂತ್ರಾನುಷ್ಠಾನ ನಿಮಗೆ ಹೆಚ್ಚು ಫಲವನ್ನು ಕೊಡುತ್ತೆ. ಜೊತೆಗೆ ಸಾಧ್ಯ ಇದ್ದವರು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ, ಲಕ್ಷ್ಮೀನಾರಾಯಣ ಹೃದಯ ಹೋಮ, ಸತ್ಯನಾರಾಯಣ ಪೂಜೆ ಇತ್ಯಾದಿ ಯಾವ ಅನುಷ್ಠಾನಗಳನ್ನು ಮಾಡಿದರೂ ಕೂಡ ಗಣಪತಿಗೆ ಸಂಬಂಧಪಟ್ಟ ಹಾಗೆ ಗಣಪತಿಯ ವಿಶೇಷ ಕ್ಷೇತ್ರ ಸಂದರ್ಶನ ಇವುಗಳನ್ನೆಲ್ಲ ಮಾಡುವುದರಿಂದಲೂ ಗಣಪತಿ ಹೋಮಾದಿಗಳ ಅನುಷ್ಠಾನದಿಂದಲೂ ಕೂಡ ಮಿಥುನ ರಾಶಿಯವರು ಶುಭವನ್ನು ಕಾಣುತ್ತೀರಿ.
ಕರ್ಕಾಟಕ ರಾಶಿಯವರಿಗೆ ಚತುರ್ಥದಲ್ಲಿ ಅಂಗಾರಕ, ಸ್ಥಾನಭ್ರಂಶಂ ರುಜಮುದರಜಾಂ ಬಂಧು ದುಃಖಂ ಚತುರ್ಥೆ ಅಂತ ಹೇಳಿದರು. ಸ್ಥಾನನಾಶ ಜೊತೆಗೆ ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ರೋಗ ಬಾಧೆ, ಹಾಗೆ ಬಂಧುಗಳಿಂದ ದುಃಖ, ಯಾವುದಾದರೂ ದುಃಖವಾರ್ತಾ ಶ್ರವಣ ಎನ್ನುವಂಥದ್ದು ನಿಮಗಿರುವಂತಹ ಯೋಗ. ಉಳಿದಂತೆ ಮೊದಲು ಚಂದ್ರಗ್ರಹಣಕ್ಕೆ ಹೇಳಿದ ಎಲ್ಲ ಫಲಗಳು ಕೂಡ ಹಾಗೆಯೇ ಮುಂದುವರಿಯುತ್ತೆ. ಆದರೆ ನಿಮಗೆ ಈ ತಿಂಗಳಿನಲ್ಲಿ ಅಂದರೆ ಈ ಒಂದೂವರೆ ತಿಂಗಳಿನಲ್ಲಿ ಭೂಮಿಗೆ ಸಂಬಂಧಪಟ್ಟ ಹಾಗೆ ಯಾವುದೋ ಒಂದು ಲಾಭವಿದೆ, ಜೊತೆಗೆ ಭೂ ವಿವಾದವೂ ಇದೆ, ಇದನ್ನು ಗಮನಿಸಬೇಕು. ಇದಿಷ್ಟು ನಿಮಗಿರುವಂತಹ ಶುಭಾಶುಭ ಫಲಗಳು. ಹಾಗೆ ಬಹಳ ಎಚ್ಚರಿಕೆಯನ್ನು ನೀವು ವಹಿಸಬೇಕಾದದ್ದು ಎಲ್ಲಿ ಅಂತ ಹೇಳಿದರೆ, ಕರ್ಕಾಟಕ ರಾಶಿಯವರು ಒಂದು ದುಷ್ಟ ಸಂಸರ್ಗ ಎನ್ನುವಂಥದ್ರ ಸಾಧ್ಯತೆ ಇದೆ. ಇದರ ಕಾರಣದಿಂದ ಅನೇಕ ಹಾನಿ ಉಂಟಾಗುವಂಥದ್ದು ಇದೆ. ಆದ್ದರಿಂದ ನೀವು ನಿಮ್ಮ ಸ್ನೇಹಿತರನ್ನು ಬಳಸುವಾಗ ಹಾಗೂ ಹೊಸತಾಗಿ ಯಾರದ್ದಾದರೂ ಪರಿಚಯ, ಸ್ನೇಹ ಇತ್ಯಾದಿಗಳನ್ನು ಸಂಪಾದನೆ ಮಾಡಬೇಕು ಅಂತಿದ್ದರೆ ಅಂಥವರು ಕರ್ಕಾಟಕ ರಾಶಿಯವರು ಈ ವಿಷಯವನ್ನು ಗಮನಿಸಿ ಮಾಡಬೇಕಾಗತ್ತೆ. ಒಂದರಿಂದ ಒಂದೂವರೆ ತಿಂಗಳುಗಳ ಕಾಲ ಈ ಫಲ ಹಾಗೆ ಇರುತ್ತೆ. ಸೂಕ್ತ ಪರಿಹಾರ ಶ್ರೀ ರಾಜರಾಜೇಶ್ವರಿಯ ಆರಾಧನೆ. ನಿಮಗೆ ಬೇರಿನ್ಯಾವ ಆರಾಧನೆಯೂ ಬೇಕಾಗುವುದಿಲ್ಲ. ಸರ್ವೋತ್ಕೃಷ್ಟವಾದಂತಹ ಲಲಿತಾ ಪರಮೇಶ್ವರಿ ಅವಳ ಆರಾಧನೆಯಿಂದ ನೀವು ಅತ್ಯಂತ ಶುಭವನ್ನು ಕಾಣುತ್ತೀರಿ. ಮನೆಯಲ್ಲಿಯೇ ಕುಳಿತು ನಾವು ಈ ಅನುಷ್ಠಾನವನ್ನು ಮಾಡುತ್ತೇವೆ ಅನ್ನುವವರಿಗೆ ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರ ಸುಂದರೀಂ ಈ ಮಂತ್ರಾನುಷ್ಠಾನವೂ ಕೂಡ ಅತ್ಯಂತ ಶ್ರೇಷ್ಠವಾದದ್ದು. ಹೆಚ್ಚು ಹೆಚ್ಚು ಜಪಿಸಿ ಶುಭವನ್ನು ಕಾಣಿ. ಇನ್ನು ಸಿಂಹರಾಶಿ, ತೃತೀಯದಲ್ಲಿ ಅಂದರೆ ಧೈರ್ಯ ಸ್ಥಾನದಲ್ಲಿ ಅಂಗಾರಕ. ಧೈರ್ಯೇ ಭೌಮೆ ಜನಯತಿ ಜಯಂ ಸ್ವರ್ಣಭೂಷಾಂ ಪ್ರಮೋದಂ ಧಾತ್ವರ್ಥಾಪ್ತಿ ಗುಹಪ್ರಸಾದ ರಿಪು ಸಮ್ಮಾರ್ದಿಕಂ ವಿಕ್ರಮೇ ಅಂತ ಹೇಳಿದರು. ಇಲ್ಲಿ ಉಳಿದಂತೆ ಎಲ್ಲ ಗ್ರಹರು ಕೂಡ ನಿಮಗೆ ಪ್ರತಿಕೂಲವಾಗಿದ್ದರೂ ಕೂಡ ಗುರು ಲಾಭಸ್ಥಾನದಲ್ಲಿದ್ದಾನೆ, ಆದ್ದರಿಂದ ಕಂಗೆಡುವಂತಹ ಅಗತ್ಯ ಇಲ್ಲ. ಎಲ್ಲೆಡೆ ಸರ್ವಸಿದ್ಧಿಯನ್ನು ಹಾಗೂ ಮಂಗಳ ಕಾರ್ಯಾಚರಣೆಯನ್ನು ನೀವು ಕಾಣ್ತೀರಿ. ಅಂಗಾರಕನ ಕಾರಣದಿಂದ ಧೈರ್ಯ, ಸಾಹಸ ಪ್ರವೃತ್ತಿ ನಿಮ್ಮಲ್ಲಿ ಹೆಚ್ಚು ಹೆಚ್ಚು ಕಂಡು ಸ್ವರ್ಣಭೂಷಾಂ ಪ್ರಮೋದಂ ಅಂದರೆ ಚಿನ್ನಾಭರಣಗಳ ಪ್ರಾಪ್ತಿ ಹಾಗೂ ವಿಶೇಷವಾದಂತಹ ವಸ್ತ್ರಾಲಂಕಾರ ಇತ್ಯಾದಿಗಳಿಂದ ನೀವು ಆನಂದವನ್ನು ಅನುಭವಿಸ್ತೀರಿ. ಅನೇಕ ಧಾತು ಲಾಭ ನಿಮಗಾಗತ್ತೆ. ಅದರಲ್ಲೂ ವಿಶೇಷವಾಗಿ ಗುಹಪ್ರಸಾದ, ಸುಬ್ರಹ್ಮಣ್ಯನ ಯಾವುದೋ ಒಂದು ವಿಶೇಷವಾದ ಪ್ರಸಾದ ನಿಮಗೆ ಆಗುತ್ತದೆ. ಈ ಕಾರಣದಿಂದ ನೀವು ಸಂತುಷ್ಟ ಮಾನಸರಾಗಿರ್ತೀರಿ. ಗಮನಿಸಲೇಬೇಕಾದ ಒಂದಂಶ, ಸಿಂಹರಾಶಿಯವರು ದಾಂಪತ್ಯ ಕಲಹ ಮತ್ತು ಅನಾರೋಗ್ಯ, ಇದರಿಂದ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕೆ ಆದಿತ್ಯ ಹೃದಯ ಪಠನ ಮತ್ತು ನರಸಿಂಹನ ವಿಶೇಷ ಮಂತ್ರಾನುಷ್ಠಾನ ಇವುಗಳಿಂದ ನೀವು ಶುಭವನ್ನು ಕಾಣುತ್ತೀರಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಈ ನರಸಿಂಹ ಮಂತ್ರಾನುಷ್ಠಾನದಿಂದ ಸಿಂಹರಾಶಿಯವರು ಶುಭವನ್ನು ಕಾಣುತ್ತೀರಿ. ಕನ್ಯಾ ರಾಶಿಯವರಿಗೆ ಇದುವರೆಗೆ ಜನ್ಮದಲ್ಲಿದ್ದಂತಹ ಅಂಗಾರಕ ದ್ವಿತೀಯವನ್ನು ಪ್ರವೇಶ ಮಾಡುತ್ತಾ ಇದ್ದಾನೆ. ದ್ವಿತೀಯ ಅಂತ ಹೇಳಿದರೆ ವಾಕ್, ವಿತ್ತ, ಕುಟುಂಬ, ನೇತ್ರ ಇವುಗಳನ್ನೆಲ್ಲ ಸೂಚಿಸ್ತದೆ. ಆದ್ದರಿಂದ ಇದಿಷ್ಟು ವಿಷಯಗಳಲ್ಲಿಯೂ ಕೂಡ ಜಾಗ್ರತೆಯನ್ನು ವಹಿಸಿ ಎನ್ನುವುದಾಗಿ ಹೇಳ್ತಾ, ದ್ವಿತೀಯೇ ನರೇಂದ್ರ ಪೀಡಾ ಕಲಹಾರಿ ದೋಷೈಹಿ ಭೃಶಂಚ ಪಿತ್ತಾನಲ ರೋಗಚೋರೈಹಿ ಅಂತ ಹೇಳಿದರು. ರಾಜಪೀಡೆ ಅಂದರೆ ಅಧಿಕಾರಿ ವರ್ಗದವರಿಂದ ಮೇಲಿಂದ ಮೇಲೆ ಕಿರುಕುಳ ಪ್ರಾಪ್ತವಾಗಬಹುದು. ಹಾಗೆ ಎಲ್ಲರೊಂದಿಗೆ ಕಲಹ, ಶತ್ರುಬಾಧೆ, ಹಾಗೆ ಪಿತ್ತ ಪ್ರಕೃತಿ ಹೆಚ್ಚಾಗಿ ಅದರಿಂದ ಅನಾರೋಗ್ಯ, ಅನಲ ರೋಗ, ಇಲ್ಲಿ ಅಗ್ನಿಗೆ ಸಂಬಂಧಪಟ್ಟ ಹಾಗೆ ಅಗ್ನಿಮಾಂದ್ಯವೇ ಮೊದಲಾದ ರೋಗಬಾಧೆ ಉಂಟಾಗಬಹುದು. ಜೊತೆಗೆ ಅಗ್ನಿ ಸಂಬಂಧಪಟ್ಟ ಹಾಗೆ ದುರಂತವು ಸಂಭವಿಸಬಹುದು. ಚೋರೈಹಿ ಕಳ್ಳಕಾಕರಿಂದ ಭಯ ಉಂಟಾದೀತು. ಆದ್ದರಿಂದ ಬಹಳ ವಿಶೇಷವಾಗಿ ಗಮನಿಸಬೇಕಾದ್ದು, ಕನ್ಯಾ ರಾಶಿಯವರು ಯಾವುದಾದರೂ ಪ್ರಯಾಣದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಕಳ್ಳ ಕಾಟ ಕಾಕರ ಭಯ ಎನ್ನುವಂಥದ್ದು ಖಂಡಿತವಾಗಿ ಒದಗತ್ತೆ. ಇನ್ನು ವ್ಯಾಧಿ ಬಾಧೆಗೆ ಸೂಕ್ತ ಔಷಧೋಪಚಾರಾದಿಗಳನ್ನು ಮಾಡಬೇಕಾಗತ್ತೆ. ನಿಮಗೆ ಪದೇ ಪದೇ ಬರುವ ಒಂದು ಸಮಸ್ಯೆ ಏನು ಅಂದರೆ ಧಾರ್ಮಿಕ ಕಾರ್ಯಗಳಲ್ಲಿ ವಿಘ್ನ. ಯಾವುದಾದ್ರೂ ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತೀರಿ, ಆದರೆ ಅದರಲ್ಲಿ ವಿಘ್ನ ಬಾಧೆ ಬರುತ್ತೆ. ಇದಕ್ಕೆ ಸೂಕ್ತ ಪರಿಹಾರ ವನದುರ್ಗಾ ಅನುಷ್ಠಾನ. ಈ ವನದುರ್ಗಾ ಅನುಷ್ಠಾನವನ್ನು ನಾನು ಈ ಹಿಂದಿನ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ ತಿಂಗಳಿನ ಕುಜಪಥ ಬದಲಾವಣೆ ಎನ್ನುವ ವಿಡಿಯೋದಲ್ಲಿ ನಾನು ವಿವರಿಸಿದ್ದೇನೆ. ಆ ವನದುರ್ಗಾ ಅನುಷ್ಠಾನವನ್ನು ನೀವು ಮಾಡಬಹುದಾಗತ್ತೆ. ಓಂ ಹ್ರೀಂ ದುಂದುರ್ಗಾಯೈ ನಮಃ ಎನ್ನುವ ದುರ್ಗಾ ಬೀಜಾಕ್ಷರ ಸಹಿತ ಮೂಲ ಮಂತ್ರ, ಇದನ್ನು ಪಠಿಸುವುದರಿಂದಲೂ ಕನ್ಯಾ ರಾಶಿಯವರು ನೀವು ಶುಭವನ್ನು ಕಾಣುತ್ತೀರಿ. ಇಲ್ಲಿ ಒಂದು ದುಃಖವಾರ್ತಾ ಶ್ರವಣ ಎನ್ನುವಂತಹ ಯೋಗ ಕೂಡ ಇದೆ. ಆದ್ದರಿಂದ ಯಾರ ಯಾರಾದರೂ ಬಂಧುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆಯು ಬಹಳ ಹೆಚ್ಚು ಹೆಚ್ಚು ಕಾಣಿಸ್ತದೆ. ವನದುರ್ಗೆಯ ಮೊರೆಯನ್ನು ಹೋಗಿ ಇರುವಂತಹ ಎಲ್ಲ ಅನಿಷ್ಟ ಫಲಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳಿ. ತುಲಾರಾಶಿಯವರಿಗೆ ಇದುವರೆಗೆ ವ್ಯಯದಲ್ಲಿದ್ದಂತಹ ಅಂಗಾರಕ ಜನ್ಮರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಇದು ಹೇಗೆ ಅಂದರೆ ಆಡಲಿಕ್ಕೆ ಸಾಧ್ಯ ಇಲ್ಲ, ಅನುಭವಿಸುವುದಕ್ಕೂ ಆಗುವುದಿಲ್ಲ ಎನ್ನುವಂತಹ ಒಂದು ಸ್ಥಿತಿ. ಅಂತಃಶೋಕಂ ಸ್ವಜನ ವಿರಹಂ ರಕ್ತ ಪಿತ್ತೋಷ್ಣ ರೋಗಂ ಅಂತ ವಿವರಿಸಿದರು. ಒಳಗಿಂದ ಒಳಗೆ ನೀವು ಬಹಳ ಕುದೀತಾ ಇರ್ತೀರಿ, ನಿಮ್ಮ ದುಃಖವನ್ನು ಹೊರಗೆ ಹಾಕುವುದಕ್ಕೆ ಯಾವುದೇ ಅವಕಾಶಗಳು ಇಲ್ಲ. ಸ್ವಜನ ವಿರಹ, ಅತ್ಯಂತ ಪ್ರೀತಿಪಾತ್ರರಿಂದ ದೂರ ಉಳಿಯಬೇಕಾದಂತಹ ಸ್ಥಿತಿ ಬಂದು ಒದಗುತ್ತದೆ. ಹಾಗೆ ರಕ್ತಕ್ಕೆ ಸಂಬಂಧಪಟ್ಟ ಹಾಗೆ ರೋಗಬಾಧೆ, ಪಿತ್ತ ಹೆಚ್ಚಾಗಿ ಅದರಿಂದಲೂ ಕೂಡ ಅನಾರೋಗ್ಯ ಸಂಭವ. ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ವ್ಯಾಕುಲ, ಚಿಂತೆ ಎನ್ನುವಂಥದ್ದು ಆವರಿಸ್ತದೆ. ಮತ್ತು ಪ್ರತ್ಯೇಕವಾಗಿ ತುಲಾರಾಶಿಯವರು ಗಮನಿಸಬೇಕಾದ್ದು, ಮೊಣಕಾಲಿನ ನೋವಿನಿಂದ ನೀವು ಬಾಧೆಯನ್ನು ಅನುಭವಿಸ್ತೀರಿ. ಆಹಾರದಲ್ಲಿ ದೋಷ, ಫುಡ್ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇದೆ. ಉಳಿದಂತೆ ಚಂದ್ರಗ್ರಹಣದ ಶುಭಾಶುಭ ಫಲಗಳು ಏನಿದೆ ಅದೇ ಹಾಗೆ ಮುಂದುವರಿಯುತ್ತೆ. ನಿಮಗಿಲ್ಲಿ ತುಲಾರಾಶಿಯವರಿಗೆ ಒಂದು ವಿಶೇಷ ಇದೆ. ಯಾಕಂದರೆ ಜನ್ಮರಾಶಿಗೆ ಅಂಗಾರಕ ಬರುವುದರಿಂದ ಆ ದೈವಿಕಾರಾಧನೆಯನ್ನು ಮಾಡುವವರ ಗಮನಕ್ಕೆ ಭೈರವನ ಆರಾಧನೆಯನ್ನು ನೀವು ಹೆಚ್ಚು ಹೆಚ್ಚು ಮಾಡುವುದು ಸೂಕ್ತ. ಭೈರವನ ಆರಾಧನೆ, ಅದಕ್ಕೆ ಸೂಕ್ತ ಮಂತ್ರ ಯಾವುದು ಅಂತ ಹೇಳಿದರೆ, ನಾನು ಎರಡು ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ತಿಂಗಳಿನಲ್ಲಿ ವಿವರಿಸಿದ್ದೇನೆ. ಆ ಕುಜಪಥ ಬದಲಾವಣೆ ಎನ್ನುವಂತಹ ವಿಡಿಯೋದಲ್ಲಿದೆ. ಅಲ್ಲಿ ಭೈರವನ ಮಂತ್ರಾನುಷ್ಠಾನವನ್ನು ಹೇಳಿದ್ದೇನೆ. ಆ ಮಂತ್ರವನ್ನು ನೋಡಿಕೊಂಡು ನೀವು ಅನುಷ್ಠಾನವನ್ನು ಮಾಡಬಹುದು. ಇನ್ನು ಯಕ್ಷಿ ಆರಾಧನೆ ಕೂಡ ಅಪೇಕ್ಷಿಗಳಿಗೆ ಮಾತ್ರ, ನಾನು ಎಲ್ಲರಿಗೂ ಸಾರ್ವತ್ರಿಕವಾಗಿ ಹೇಳುವುದಕ್ಕೆ ಬಯಸುವುದಿಲ್ಲ. ಯಾರಿಗಾದರೂ ತೀವ್ರ ಆಸಕ್ತಿ ಇದ್ದು, ಕುತೂಹಲ ಇದ್ದು ಯಕ್ಷಿಯ ಆರಾಧನೆಯನ್ನು ನಾನು ಮಾಡ್ತೇನೆ ಅನ್ನುವವರಿಗೆ, ತುಲಾರಾಶಿಯವರಿಗೆ ಈ ಕಾಲ ಸಕಾಲ. ಯಕ್ಷಿಯ ಆರಾಧನೆಯಿಂದಲೂ ಕೂಡ ನೀವು ಶುಭವನ್ನು ಕಾಣಬಹುದಾಗತ್ತೆ. ಇನ್ನು ದೈವರಾಜ ಕಲ್ಕುಡ ಎನ್ನುವುದಾಗಿ ಸಾಮಾನ್ಯವಾಗಿ ಕರಾವಳಿ ಜಿಲ್ಲೆಗಳಲ್ಲಿ ಪ್ರಚಲಿತ ಇರುವಂತಹ, ಮಲೆನಾಡಿನ ಕೆಲವು ಭಾಗಗಳಲ್ಲಿ ಇರುವಂತಹ ಕಲ್ಕುಡ ಎನ್ನುವಂತಹ ದೈವ, ದೈವರಾಜ ಎನ್ನುವ ಹೆಗ್ಗಳಿಕೆಗೆ ಪಾತ್ರನಾದವನು, ಅವನ ಆರಾಧನೆಯಿಂದಲೂ ಕೂಡ ತುಲಾರಾಶಿಯವರು ಅತ್ಯಂತ ಕ್ಷಿಪ್ರದಲ್ಲಿ ಶುಭವನ್ನು ಕಾಣುತ್ತೀರಿ. ಇನ್ನು ವೃಶ್ಚಿಕ ರಾಶಿಯವರಿಗೆ ವ್ಯಯಕ್ಕೆ ಅಂಗಾರಕ ಆಗಮನ ಮಾಡ್ತಾ ಇದ್ದಾನೆ. ಇದರ ಕಾರಣದಿಂದ ನಾನಾ ವ್ಯಯೈಹಿ ದ್ವಾದಶಗೆ ಮಹೀಸುತೆ ಸಂತಾಪ್ಯತೆ ನರ್ಥಶತೈಶ್ಚ ಮಾನವಃ ಸ್ತ್ರೀಕೋಪಪಿತ್ತೈಶ್ಚ ಸನೇತ್ರವೇದನೈಹಿ. ಇದುವರೆಗೆ ಲಾಭದಲ್ಲಿ ಇದ್ದಂತಹ ಅಂಗಾರಕ ವ್ಯಯಕ್ಕೆ ಬರುವ ಕಾರಣದಿಂದ ಅನೇಕ ವಿಧವಾದಂತಹ ದುರ್ವ್ಯಯಗಳು ಹಾಗೂ ಸಂತಾಪ ಅಧಿಕ ಆಗ್ತಾ ಹೋಗುವುದು, ದಿವಸ ದಿವಸವೂ ಸಂತಾಪ, ಅರ್ಥನಾಶ, ಜೊತೆಗೆ ಸ್ತ್ರೀಯರ ಕೋಪ. ಇಲ್ಲಿ ಗಮನಿಸಬೇಕಾದ್ದು, ಸ್ತ್ರೀ ಕೋಪ ಅಂದರೆ ಕೇವಲ ಪುರುಷರಿಗೆ ಮಾತ್ರ ಅಲ್ಲ, ಸ್ತ್ರೀಯರಿಗೂ ಕೂಡ ಅನ್ಯ ಸ್ತ್ರೀಯರಿಂದ ಕೋಪ ಉಂಟಾಗಿ ಅದರಿಂದ ಅನೇಕ ಹಾನಿ ಹಾಗೂ ಪಿತ್ತಬಾಧೆ, ನೇತ್ರವೇದನ, ದೃಷ್ಟಿಗೆ ಸಂಬಂಧಪಟ್ಟ ಹಾಗೆ ಅನೇಕ ದೋಷಗಳು ಸಂಭವಿಸಬಹುದು. ಎಲ್ಲರಲ್ಲಿ ಕಲಹ ಮತ್ತು ಪುತ್ರರಿಂದ ಶೋಕ, ಪುತ್ರ ಶೋಕ ಎನ್ನುವಂತಹ ಯೋಗ ಫಲಗಳಿದ್ದಾವೆ. ಜೊತೆಗೆ ಚಂದ್ರಗ್ರಹಣದ ವಿಡಿಯೋದಲ್ಲಿ ಹೇಳಿದ ಎಲ್ಲ ಫಲಗಳು ಕೂಡ ಹಾಗೆ ಮುಂದುವರಿಯುತ್ತವೆ. ಸರ್ವಶಕ್ತಿ ಸ್ವರೂಪಿಣಿಯಾದಂತಹ ಚಾಮುಂಡಾ ಆರಾಧನೆ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭವನ್ನು ತರುತ್ತದೆ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ನಲ್ಲಿ ಮಾಡಿದ ಒಂದು ಸಂಚಿಕೆ ರಾಹುಕೇತು ಸಂಚಾರ ವಿಶೇಷ, ಅದರಲ್ಲಿ ಚಾಮುಂಡಾ ಆರಾಧನೆ ಅದಕ್ಕೊಂದು ಬಹಳ ವಿಶಿಷ್ಟವಾದ ಮಂತ್ರವನ್ನು ನಾನು ಹೇಳಿದ್ದೇನೆ. ಆ ಮಂತ್ರಾನುಷ್ಠಾನವನ್ನು ಮಾಡುವುದರಿಂದ ವೃಶ್ಚಿಕ ರಾಶಿಯವರು ನೀವು ಶುಭವನ್ನು ಕಾಣುತ್ತೀರಿ. ಇನ್ನು ಧನುರ್ರಾಶಿಯವರು ಲಾಭಸ್ಥಾನಕ್ಕೆ ಅಂಗಾರಕನ ಆಗಮನ ಆಗ್ತಾ ಇದೆ. ಇದು ಬಹಳ ವಿಶೇಷ. ಆರೋಗ್ಯಂ ಅರ್ಥ ಸೌಭಾಗ್ಯಂ ಸಂತೋಷಂ ವಸ್ತ್ರಲಾಭಕೃತ್ ಯತ್ನ ಕಾರ್ಯಾನುಕೂಲಂಚ ಧೈರ್ಯಶ್ಚೇ ಲಾಭಗೆ ಕುಜೇ ಅಂತ ಹೇಳಿದರು. ಅಂದರೆ ಉತ್ತಮವಾದಂತಹ ಆರೋಗ್ಯ ಹಾಗೂ ಧನಪ್ರಾಪ್ತಿ, ಸೌಭಾಗ್ಯ, ಸಂತೋಷ ವೃದ್ಧಿ, ವಸ್ತ್ರಲಾಭ ಹಾಗೂ ಯತ್ನಿಸುವ ಕಾರ್ಯ ಸಿದ್ಧಿ ಎನ್ನುವಂತಹದ್ದು. ಮತ್ತು ಯಾವುದೇ ಕೆಲಸವನ್ನು ಮಾಡಬೇಕಾದರೆ ತನ್ನಿಂದ ತಾನೇ ನಿಮಗೊಂದು ಧೈರ್ಯ, ಉತ್ಸಾಹ, ಸಾಹಸ ಇವುಗಳೆಲ್ಲವೂ ಕೂಡ ಇರ್ತವೆ. ಹಾಗಾದ್ದರಿಂದ ಧನುರ್ರಾಶಿಯವರಿಗೆ ಈ ಕುಜಪಥ ಬದಲಾವಣೆಯಿಂದ ಅತ್ಯಂತ ಶುಭ ಫಲವನ್ನೇ ನಾವು ಹೇಳಬಹುದಾಗತ್ತೆ. ಜೊತೆಗೆ ಒಂದು ಮುಖಂಡತ್ವ ಅಂತ ಹೇಳ್ತೀವಿ, ಒಂದು ಸಮೂಹದ ಮುಖಂಡತ್ವವನ್ನು ವಹಿಸಬೇಕಾದಂತಹ ಯೋಗ ನಿಮಗೆ ಪ್ರಾಪ್ತವಾಗಬಹುದು. ಆದ್ದರಿಂದ ಧನುರಾಶಿಯವರಿಗೆ ಸಪ್ತಮದ ಗುರುವಿನ ಕಾರಣದಿಂದಲೂ ದೈವಾನುಗ್ರಹ ಬಹಳ ಚೆನ್ನಾಗಿಯೇ ಇದೆ. ಮಧ್ಯದಲ್ಲಿ ಇರಬಹುದಾದಂತಹ ಸಣ್ಣ ಪುಟ್ಟ ತೊಂದರೆಗಳು ಅದು ನಾನು ಹಿಂದಿನ ವಿಡಿಯೋದಲ್ಲಿ ವಿವರಿಸಿದ್ದೇನೆ. ಅಲ್ಲಿ ಹೇಳಿದ ಪರಿಹಾರದ ಜೊತೆಗೆ ನೀವು ಮಾಡಬೇಕಾದದ್ದು ನರಸಿಂಹನ ಆರಾಧನೆಯನ್ನು ಮಾಡುತ್ತಾ ಇದ್ದರೆ ನಿಮಗೆ ಅತ್ಯಂತ ಶುಭ ಫಲವನ್ನು ಕಾಣಬಹುದಾಗತ್ತೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಈ ನರಸಿಂಹ ಮಂತ್ರಾನುಷ್ಠಾನದಿಂದ ಧನುರ್ರಾಶಿಯವರು ಹೆಚ್ಚು ಹೆಚ್ಚು ಶುಭ ಫಲವನ್ನು ನೀವು ಕಾಣುತ್ತೀರಿ. ಇನ್ನು ಮಕರ ರಾಶಿಯವರಿಗೆ ಕರ್ಮಸ್ಥಾನಕ್ಕೆ ಅಂಗಾರಕನ ಆಗಮನ. ಇದುವರೆಗೆ ಭಾಗ್ಯದಲ್ಲಿ ಇದ್ದಂತಹ ಅಂಗಾರಕ ತಾನು ಕರ್ಮಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ನಿತ್ಯಕ್ಲೇಶಂ ಸದಾ ವ್ಯಾಧಿಂ ಕಾಲಾತಿಕ್ರಮ ಭೋಜನಂ ಸದಾ ಸಂಚಾರ ಉದ್ಯೋಗಂ ದಶಮಸ್ಥೆ ಧರಾತ್ಮಜೆ ಅಂತ ಹೇಳಿದರು. ಇಲ್ಲಿ ಚಂದ್ರಗ್ರಹಣದ ವಿಡಿಯೋವನ್ನು ನೀವು ಗಮನಿಸಿರಬಹುದು. ದ್ವಿತೀಯ ಸ್ಥಾನದಲ್ಲಿ ರಾಹು ಮತ್ತು ಚಂದ್ರರ ಸಮಾಗಮದಿಂದ ಅನೇಕ ದೋಷಗಳು ನಿಮಗೆ ಆಗಿದೆ. ಆದರೆ ಇಲ್ಲಿ ಅಂಗಾರಕ ದಶಮಕ್ಕೆ ಬರುವ ಕಾರಣದಿಂದ ಸ್ವಲ್ಪ ಮಟ್ಟಿನ ಕ್ಲೇಶ ಮತ್ತು ವ್ಯಾಧಿ, ಕಾಲಾತಿಕ್ರಮ ಭೋಜನ, ಹೊತ್ತನ್ನು ಮೀರಿ ಊಟ ಮಾಡುವಂತಹ ಯೋಗ, ಯಾವಾಗಲೂ ಸಂಚಾರಶೀಲರಾಗಿಯೇ ಇರಬಹುದಾದ್ದು, ಅದರಲ್ಲಿ ಉದ್ಯೋಗಕ್ಕಾಗಿ ಸಂಚಾರ, ಇವೆಲ್ಲವೂ ಕೂಡ ಫಲಗಳಿವೆ. ಆದರೆ ಇದರಿಂದ ನೀವು ಕಳ್ಕೊಳ್ಳುವಂತಹದ್ದೇನಿಲ್ಲ. ಇದರಲ್ಲಿ ವಿವಿಧ ಧನಾಪ್ತಿ ಉಪಾಂತ್ಯಗೆ ಅಂತ ಹೇಳಿದರು. ಬೇರೆ ಬೇರೆ ಮೂಲಗಳಿಂದ ಧನಾಗಮ ಎನ್ನುವಂತಹ ಯೋಗ ಬಹಳ ಚೆನ್ನಾಗಿಯೇ ಇದೆ. ಆದ್ದರಿಂದ ಒಂದು ಅರವತ್ತು ಭಾಗ ಶುಭವನ್ನೇ ಹೇಳಿದರೆ ಇನ್ನು ನಲವತ್ತು ಭಾಗ ಮಾತ್ರ ಅಂಗಾರಕ ನಿಮಗೆ ಸ್ವಲ್ಪ ವ್ಯಾಧಿ ಬಾಧೆಯನ್ನು, ಕ್ಲೇಶವನ್ನು ಕೊಟ್ಟಾನು. ಸೂಕ್ತ ಪರಿಹಾರ ಅಂತ ಹೇಳಿದರೆ ಚಂದ್ರಗ್ರಹಣದಲ್ಲಿ ಯಾವ ಮಂತ್ರಾನುಷ್ಠಾನವನ್ನು ನಾನು ಹೇಳಿದ್ದೇನೋ ಅದರ ಜೊತೆಯಲ್ಲಿಯೇ ದುರ್ಗಾರಾಧನೆಯನ್ನು ಮಾಡುವುದು ನಿಮಗೆ ಅತ್ಯಂತ ಶ್ರೇಷ್ಠವಾದದ್ದು. ಕರ್ಮಸ್ಥಾನದ ಅಂಗಾರಕ ಅದನ್ನು ಪ್ರತಿನಿಧಿಸ್ತಾನೆ. ಹೆಚ್ಚು ಹೆಚ್ಚು ದುರ್ಗಾ ಕ್ಷೇತ್ರಗಳ ಸಂದರ್ಶನ, ದುರ್ಗಾ ಸಪ್ತಶತಿ ಪಾರಾಯಣ ಅಥವಾ ದುರ್ಗಾ ಮಂತ್ರವನ್ನು ಕೇಳುವಂತಹದ್ದು, ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಎನ್ನುವ ದುರ್ಗಾ ಮೂಲ ಮಂತ್ರವನ್ನು ಹೆಚ್ಚು ಹೆಚ್ಚು ಜಪಿಸುವುದು. ಇದರಿಂದ ಮಕರ ರಾಶಿಯವರು ನೀವು ಶುಭವನ್ನು ಕಾಣುತ್ತೀರಿ. ಇನ್ನು ನವಮಕ್ಕೆ ಬರುವಂತಹ ಅಂಗಾರಕ ಕುಂಭರಾಶಿಯವರಿಗೆ ಯಾವ ಫಲಗಳನ್ನು ಕೊಡ್ತಾ ಇದ್ದಾನೆ ಅಂದರೆ, ಅಶನಾಚ್ಛಾದನಂ ಕ್ಲೇಶಂ ಮೂರ್ಧ ದಂತಾಕ್ಷಿ ಪೀಡನಂ ಪಿತಾ ಪುತ್ರ ವಿರೋಧಂಚ ನವಮಸ್ಥೇ ಧರಾಸುತೆ ಅಂತ ಹೇಳಿದರು. ಇಲ್ಲಿ ಊಟದಲ್ಲಿ ತೊಂದರೆ ಆಗಬಹುದು, ಆಹಾರದಲ್ಲಿ ದೋಷವೂ ಆಗಬಹುದು, ಅಂದರೆ ಫುಡ್ ಇನ್ಫೆಕ್ಷನ್, ಇದರ ಬಗ್ಗೆ ಗಮನಿಸಬೇಕು. ಹಾಗೆ ಕ್ಲೇಶ, ಸದಾ ಕ್ಲೇಶ ನಿಮ್ಮನ್ನು ಆವರಿಸಬಹುದು. ಮೂರ್ಧ ಅಂದರೆ ತಲೆಗೆ ಸಂಬಂಧಪಟ್ಟ ಹಾಗೆ, ಹಲ್ಲುಗಳಿಗೆ ಸಂಬಂಧಪಟ್ಟ ಹಾಗೆ, ಕಣ್ಣಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಪೀಡೆ ಒದಗಬಹುದು. ತಂದೆ ಮತ್ತು ಮಗ ಇವರಿಬ್ಬರಿಂದಲೂ ಕೂಡ ವಿರೋಧ ವ್ಯಕ್ತವಾಗಬಹುದು. ಅಂದರೆ ನೀವು ಮಾಡುವ ಯಾವುದೋ ಒಂದು ಕಾರ್ಯ ತಂದೆಯ ಕೋಪಕ್ಕೆ, ಮಕ್ಕಳ ಕೋಪಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಆದ್ದರಿಂದ ವ್ಯವಹಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ ಎನ್ನುವುದಾಗಿ ಹೇಳುವುದಕ್ಕೆ ಬಯಸ್ತೇನೆ. ಉಳಿದಂತೆ ದ್ವಿತೀಯದ ಶನಿಯಿಂದ ಅನೇಕ ಹಾನಿಗಳು ಇದ್ದಾವೆ. ಆದರೆ ಎಲ್ಲವುದಕ್ಕೂ ಬಹಳ ವಿಶೇಷವಾಗಿ ಪಂಚಮದ ಗುರುವಿನ ಅನುಗ್ರಹ ನಿಮಗಿರುವುದರಿಂದ ದೈವಾನುಗ್ರಹ ಸದಾ ನಿಮ್ಮೊಂದಿಗಿದ್ದು ಎಲ್ಲ ಕಷ್ಟಗಳಿಂದ ಪಾರು ಮಾಡುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಿಂದೆ ಹೇಳಿದ ಪರಿಹಾರದ ಜೊತೆಗೆ, ಅಂದರೆ ಚಂದ್ರಗ್ರಹಣದ ಸಂದರ್ಭದಲ್ಲಿ ಹೇಳಿದ ಪರಿಹಾರದ ಜೊತೆಗೆ ಓಂ ಹ್ರೀಂ ನಮಃ ಶಿವಾಯ ಎನ್ನುವ ಶಕ್ತಿ ಬೀಜದೊಂದಿಗಿನ ಪಂಚಾಕ್ಷರಿ ಮಂತ್ರಾನುಷ್ಠಾನ ಕುಂಭರಾಶಿಯವರಿಗೆ ಅತ್ಯಂತ ವಿಶೇಷ ಫಲಪ್ರದವಾಗಿದೆ. ಆದ್ದರಿಂದ ಈ ಅನುಷ್ಠಾನವನ್ನು ಮಾಡಿ. ಇನ್ನು ಮೀನರಾಶಿಯವರಿಗೆ ಅಷ್ಟಮಕ್ಕೆ ಅಂಗಾರಕನ ಆಗಮನ. ಅಷ್ಟಮವನ್ನು ಆಯುಷ್ಯ ಸ್ಥಾನ ಅಂತಲೂ ಕರೆದಿದ್ದಾರೆ. ಇಲ್ಲಿ ಯಾವೆಲ್ಲ ಫಲಗಳನ್ನು ನಾವು ಕಾಣಬಹುದು ಅಂದರೆ, ಮೀನರಾಶಿಯವರಿಗೆ ನೋಡಿ ಇಲ್ಲಿ ಸಾಡೆ ಸಾತಿನ ಅನುಭವ ಕೂಡ ಆಗ್ತಾ ಇದೆ. ಜೊತೆಗೆ ಅರ್ಧಾಷ್ಟಮದ ಗುರುವಿನ ಪ್ರಭಾವ, ಈ ಎಲ್ಲ ಕಾರಣಗಳಿಂದಲೂ ಅಷ್ಟಮದ ಅಂಗಾರಕನ ಕಾರಣದಿಂದ ಅಷ್ಟಮೇ ರಕ್ತೈರಾಪ್ಲುತಿರಂಗಭಂಗ ಜನಿತೈಹಿ ಭಂಗೋ ಮನೋ ಮಾನಯೋಹೋ, ಮೇಲಿಂದ ಮೇಲೆ ನಿಮಗೆ ಅಂಗಭಂಗ ಎನ್ನುವಂತಹ ದೋಷ, ಅದರಲ್ಲಿಯೂ ಅಪಘಾತ ಉಂಟಾಗಿ ರಕ್ತಸ್ರಾವ, ಜೊತೆಗೆ ಯಾವುದಾದರೂ ಒಂದು ಅಂಗ ಊನವಾಗುವಂತಹ ಯೋಗ, ಮಾನ ಹಾನಿಯಾಗುವಂತಹ ಸಂದರ್ಭ, ಧನವ್ಯಯ ಎನ್ನುವಂತಹ ಯೋಗ, ಜೊತೆಗೆ ಧಾನ್ಯನಾಶ, ಮನೆಯಲ್ಲಿ ಇಟ್ಟಂತಹ ಧಾನ್ಯಗಳು ಇದ್ದಕ್ಕಿದ್ದ ಹಾಗೆ ಹುಳ ಹಿಡಿದೋ ಅಥವಾ ಇಲಿಯೇ ಮೊದಲಾದ ಪ್ರಾಣಿಗಳಿಂದ ಹಾನಿಯಾಗುವಂತಹ ಸಂಭವ. ಎಲ್ಲಿಯಾದರೂ ಪ್ರವಾಸ ಅಂತ ನೀವು ಇಟ್ಟುಕೊಂಡಿದ್ದರೆ ಈ ಒಂದರಿಂದ ಒಂದೂವರೆ ತಿಂಗಳು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಯಾಕೆಂದರೆ ಪ್ರವಾಸದಲ್ಲಿ ರೋಗಪೀಡೆ ಎನ್ನುವಂಥದ್ದು, ಕಾರ್ಯಹಾನಿ, ಇದು ಕೂಡ ನಿಮಗಿರುವಂತಹ ಯೋಗ. ಮತ್ತು ಉಳಿದಂತೆ ಚಂದ್ರಗ್ರಹಣದ ಎಲ್ಲ ಯೋಗ ಫಲಗಳು ಕೂಡ ಹಾಗೆ ಮುಂದುವರಿಯುತ್ತವೆ. ಅಲ್ಲಿ ಹೇಳಿದ ಪರಿಹಾರವನ್ನು ಮಾಡುವುದರ ಜೊತೆಗೆ ನಾನು ಇದೇ ಸಂಚಿಕೆಯಲ್ಲಿ ಹಿಂದೆ ವನದುರ್ಗಾ ಅನುಷ್ಠಾನದ ಬಗ್ಗೆ ಹೇಳಿದ್ದೇನೆ ಕನ್ಯಾ ರಾಶಿಯವರಿಗೆ. ಅದೇ ಅನುಷ್ಠಾನವನ್ನು ನೀವು ಮಾಡುವುದರಿಂದ ಶುಭ ಫಲವನ್ನು ನೀವು ಕಾಣ್ ಕಂಡುಕೊಳ್ಳುತ್ತೀರಿ. ಆ ವನದುರ್ಗಾ ಅನುಷ್ಠಾನ ಜೊತೆಗೆ ಓಂ ಹ್ರೀಂ ದುಂದುರ್ಗಾ ಯೈ ನಮಃ ಎನ್ನುವ ದುರ್ಗಾ ಮಂತ್ರಾನುಷ್ಠಾನ, ಇದು ಅತ್ಯಂತ ಅವಶ್ಯವಾಗಿ ನೀವು ಮಾಡಬೇಕಾದಂತಹ ಅನುಷ್ಠಾನ. ಮತ್ತು ಮೀನರಾಶಿಯವರಿಗೆ ಮೇಲಿಂದ ಮೇಲೆ ಈಗ ಪ್ರತಿಕೂಲ ಗ್ರಹಸ್ಥಿತಿ ಇರುವುದರಿಂದ ನವಗ್ರಹ ಶಾಂತಿ ಹೋಮಾದಿಗಳ ಆಚರಣೆಯೂ ಕೂಡ ಅತ್ಯಂತ ಒಳಿತನ್ನು ಉಂಟು ಮಾಡುತ್ತದೆ. ಹೀಗೆ ಕುಜ ತುಲಾರಾಶಿಯನ್ನು ಪ್ರವೇಶ ಮಾಡಿದ ಶುಭಾಶುಭ ಫಲಗಳನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದು ಕೇವಲ ನೂರರಲ್ಲಿ ಮೂವತ್ತು ಭಾಗ ಎನ್ನುವುದನ್ನು ಮಾತ್ರ ನಿಮ್ಮ ಗಮನದಲ್ಲಿ ಇಟ್ಟುಕೊಂಡು ಸೂಕ್ತ ಪರಿಹಾರಗಳನ್ನು ಮಾಡುವುದರಿಂದ ನಿಮಗಿರುವ ಎಲ್ಲ ಅನಿಷ್ಟ ಫಲಗಳನ್ನು ನೀವು ನಿವಾರಣೆ ಮಾಡಿಕೊಂಡು ಇಷ್ಟಾರ್ಥ ಸಿದ್ಧಿಯನ್ನು ಕಾಣುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಅತ್ಯಂತ ಶ್ರದ್ಧೆ ಮತ್ತು ನಂಬಿಕೆಯನ್ನು ಇಟ್ಟು ಈ ಅನುಷ್ಠಾನಾದಿಗಳನ್ನು ಮಾಡಿದಾಗ, ನಾನು ಮೊದಲೇ ವಿವರಿಸಿದ್ದೇನೆ, ಈ ಗ್ರಹರ ಸ್ಥಿತಿ ಅದನ್ನು ಅನುಗಣಿಸಿ ಅದನ್ನು ಅನುಗುಣಿಸಿ ನಾನು ಲೆಕ್ಕಾಚಾರದ ಮೂಲಕವಾಗಿ ದೇವತಾ ಆರಾಧನೆಯನ್ನು ನಿಮ್ಮ ಮುಂದೆ ಹೇಳಿದ್ದೇನೆ. ಆಯಾಯ ದೇವತೆಗಳ ಆರಾಧನೆ ಮಾಡುವುದರಿಂದ ನಿಮಗೆ ಅತ್ಯಂತ ಬೇಗ ಫಲಪ್ರಾಪ್ತಿಯಾಗುತ್ತದೆ ಎನ್ನುವಂತಹ ದೃಢ ವಿಶ್ವಾಸ ನನ್ನದು. ಆದ್ದರಿಂದ ಇದನ್ನು ನೋಡಿ ಕೇಳಿ ನೀವು ಅದನ್ನು ಅನುಷ್ಠಾನ ಮಾಡಿ ಶ್ರೇಯೋವಂತರಾಗಿ ಎನ್ನುವುದಾಗಿ ಹಾರೈಸ್ತೇನೆ. ಎಲ್ಲರಿಗೂ ಕೂಡ ಅಂಗಾರಕ ಶುಭವನ್ನು ಉಂಟು ಮಾಡಲಿ. ಶುಭಂ ಭೂಯಾತ್. ಧನ್ಯವಾದ.